ಮನೇಲಿ ಗೋಧಿ ಹಿಟ್ಟಿದ್ರೆ ಪೂರಿ, ಚಪಾತಿ, ಗೋಧಿ ದೋಸೆ ಇದಿಷ್ಟೇ ಮಾಡ್ತಾರೆ. ಬಟ್ ಗೋಧಿ ಹಿಟ್ಟಿಂದನೇ ಬಿಸ್ಕೆಟ್ಸ್ ಅಥವಾ ಕುಕೀಸ್ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸಿಕೊಡ್ತಾ ಇದ್ದೇನೆ. ಇದಕ್ಕೆ ಮೈಕ್ರೋವೇವ್ ಅವನ್ ಬೇಕು ಅಂತ ಇಲ್ಲ, ಅವನ್ ಇಲ್ಲದೆ ಮನೆಯಲ್ಲಿ ಬಿಸ್ಕೆಟ್ ಹೇಗೆ ಮಾಡೋದು ಅಂತ ನೋಡಿಕೊಂಡು ಬರುವ. ಈ ವಿಡಿಯೋ ಯಾರು ಸಹ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ, ತುಂಬ ಈಸಿ ಇದೆ. ಪಟ್ ಅಂತ ಈ ವಿಡಿಯೋ ಮುಗಿಸ್ತೇನೆ ಹೇಳಿ. ಮನೇಲಿ ಖಂಡಿತ ಟ್ರೈ ಮಾಡಿ ನೋಡಿ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಫಾಲೋ ಮಾಡಿ. ಸೊ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಳ್ತಾ, ನನ್ನ ಎಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂತ ತಿಳ್ಕೊಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ. ಹಾಗಾದರೆ hello, hi and welcome back to Pepper Hub channel. ಇಲ್ಲಿ ನಾನೊಂದು ಪ್ಯಾನ್ಗೆ ಒಂದು ಕಪ್ಪಷ್ಟು ಬಟರ್ ಹಾಕಿಕೊಳ್ತಾ ಇದ್ದೇನೆ. ನೀವು ಮನೆಯಲ್ಲೇ ಬೆಣ್ಣೆ ಪ್ರಿಪೇರ್ ಮಾಡಿದಿದ್ರೆ ಅದನ್ನು ಯೂಸ್ ಮಾಡ್ಬೋದು. ಇದು ನಾನು ಅಮೂಲ್ ಬಟರ್ ಯೂಸ್ ಮಾಡಿಕೊಳ್ತಾ ಇದ್ದೇನೆ. ಸೊ ಇನ್ನು ಇದಕ್ಕೆ ಒಂದು ಮುಕ್ಕಾಲು ಕಪ್ಪಷ್ಟು ಶುಗರ್ ಪೌಡರ್ ಆ್ಯಡ್ ಮಾಡಿಕೊಳ್ತಾ ಇದ್ದೇನೆ. ಇದು ಶುಗರ್ ಪೌಡರ್ ಹೊರಗಡೆಯಿಂದ ತಂದದಲ್ಲ, ಮನೆಯಲ್ಲೇ ಶುಗರ್ ಇರ್ತದಲ್ಲ ಅದನ್ನೇ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿಕೊಂಡು ಪೌಡರ್ ಮಾಡಿಕೊಂಡಿರುವಂಥದ್ದು. ಸೊ ಇದಿಷ್ಟನ್ನು ಹಾಕಿ ಉಂಟಲ್ಲ ಚೆಂದ ಮಿಕ್ಸ್ ಮಾಡಿಕೊಳ್ಳೋದು. ಇದಕ್ಕೆ ನೀರು ಅಥವಾ ಯಾವುದೇ ಲಿಕ್ವಿಡ್ ಫಾರ್ಮ್ ಅಂದರೆ ಮಿಲ್ಕ್ ಆ ಥರ ಯಾವುದು ಆ್ಯಡ್ ಮಾಡಲಿಕ್ಕಿಲ್ಲ. ನೋಡಿ, ಇದೇ ಥರ ನೀವು ಮಿಕ್ಸ್ ಮಾಡ್ತಾ ಹೋದಾಗೆ ಉಂಟಲ್ಲ ಇದೇ ಈ ಥರ ಫಾರ್ಮಿಗೆ ಬರ್ತದೆ. ಸೊ ನೀಟಾಗಿ ಇದನ್ನೊಂದು ಹತ್ತು ನಿಮಿಷ ಕರೆಕ್ಟ್ ಈ ಥರ ಮಿಕ್ಸ್ ಮಾಡಿಕೊಳ್ಬೇಕು. ಇದಿಷ್ಟು ಮಿಕ್ಸ್ ಆದ ಮೇಲೆ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು, ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟು, ಕಾಲು ಕಪ್ಪಷ್ಟು ಕಸ್ಟರ್ಡ್ ಪೌಡರ್ ಹಾಕೊಳ್ತಾ ಇದ್ದೇನೆ. ಇದು ಆಪ್ಷನಲ್, ಮನೇಲಿ ಇಲ್ಲ ಅಂತ ಇದ್ದರೆ ತೊಂದರೆ ಇಲ್ಲ, ಹಾಕೋದು ಬೇಡ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನಷ್ಟು ಅಡಿಗೆ ಸೋಡಾ, ಎರಡು ಸ್ಪೂನಷ್ಟು ಹಾಲು ಹಾಕೊಳ್ತಾ ಇದ್ದೇನೆ. ಇದು ನಾನು ಕೇಸರಿ ಮಿಕ್ಸ್ ಮಾಡಿದಂಥ ಹಾಲು, ಸ್ವಲ್ಪ ಫ್ಲೇವರಿಗೋಸ್ಕರ ಹಾಕಿಕೊಳ್ತಾ ಇದ್ದೇನೆ. ಇದಿಷ್ಟು ಹಾಕಿ ಉಂಟಲ್ಲ ಚಂದ ಮತ್ತೆ ಮಿಕ್ಸ್ ಮಾಡಿಕೊಳ್ಳೋದು. ಸೊ ನಾನಿಲ್ಲಿ ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡಿದ್ದೇನೆ, ಯಾಕಂದರೆ ಕೈಯಲ್ಲಿ ನೀವು ಎಷ್ಟು ನಾದಿಕೊಳ್ತೀರಿ ನೋಡಿ ಅಷ್ಟು ಚಂದ ಬಿಸ್ಕಿಟ್ ಉಬ್ಬಿಕೊಂಡು ಬರ್ತದೆ. ನೋಡಿ, ಇದು ಕಂಪ್ಲೀಟಾಗಿ ಮಿಕ್ಸ್ ಆಗಿದೆ. ಹಾಲು ಎರಡೇ ಸ್ಪೂನ್ ಹಾಕಬೇಕು, ನೀರು ಹಾಕಲಿಕ್ಕಿಲ್ಲ, ಜಾಸ್ತಿ ಹಾಲು ಕೂಡ ಹಾಕಲಿಕ್ಕಿಲ್ಲ. ಸೊ ಇದಿಷ್ಟು ನೋಡಿ ಚಂದ ಬಂದಿದೆ. ಬೆಣ್ಣೆ ಹಾಕಿದ್ರಿಂದ ತುಂಬ ಪಸೆ ಕೂಡ ಇದೆ ಇದು. ಸೊ ಜಾಸ್ತಿ ನಿಮಗೆ ಕೈಯೆಲ್ಲ ಅಂಟಿಕೊಳ್ಳುವುದಿಲ್ಲ. ಇನ್ನು ಇದನ್ನೊಂದು ಹತ್ತು ನಿಮಿಷ ಹೀಗೆ ರೆಸ್ಟಿಂಗಿಗೆ ಬಿಡಿ. ಹತ್ತು ನಿಮಿಷ ಆದ ಮೇಲೆ ಉಂಟಲ್ಲ ಇದನ್ನೊಂದು ಸಣ್ಣ ಸಣ್ಣ ಉಂಡೆಯಾಗಿ ಕಟ್ಟಿಕೊಳ್ಬೇಕು. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಸ್ವಲ್ಪ ದೊಡ್ಡ ಉಂಡೆನೇ ತಗೊಳ್ಳಿ, ಜಾಸ್ತಿ ಸಣ್ಣದು ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಬಿಸ್ಕೆಟ್ ತುಂಬ ಸಣ್ಣ ಆಗಬಾರ್ದು, ಸ್ವಲ್ಪ ದಪ್ಪ ಇದ್ದರೆ ಒಳ್ಳೆಯದು. ನೋಡಿ, ಇಷ್ಟು ದೊಡ್ಡ ಉಂಡೆ ಆಗಿದೆ ಆಯಿತಾ. ಕೈಗೆ ತುಪ್ಪ ಏನು ಹಚ್ಚಿಕೊಳ್ಳುವ ಅಗತ್ಯ ಇರುವುದಿಲ್ಲ, ಇದು ಆಲ್ರೆಡಿ ಬೆಣ್ಣೆ ಇರೋದ್ರಿಂದ ಒಳ್ಳೆ ಪಸೆ ಇರ್ತದೆ. ಸೊ ಈ ಥರ ಇದನ್ನು ರೌಂಡ್ ಮಾಡಿ ಈ ಥರ ಚಟ್ಟೆ ಆಕಾರಕ್ಕೆ ತಗೊಂಡು ಬರಬೇಕು. ಈ ಥರ ನೋಡಿ, ಸೈಡಲ್ಲೆಲ್ಲ ಅದು ಬ್ರೇಕ್ ಆದರೆ ಅದನ್ನು ಸ್ವಲ್ಪ ಕೈಯಲ್ಲಿ ಶೇಪ್ಗೆ ತಂದುಕೊಳ್ಳಿ ನೀವು, ಬ್ರೇಕ್ ಆಗಬಾರ್ದು. ಆದರೂ ತೊಂದರೆ ಇಲ್ಲ, ಏನಾಗೋದಿಲ್ಲ, ಜಾಸ್ತಿ ಹುಡಿ ಆಗೋದಿಲ್ಲ ಅದು. ನೋಡಿ, ಇನ್ನು ಈ ಥರ ಇದಕ್ಕೆ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪನ್ನು ಕೊಡ್ಬೋದು. ನಾನಿಲ್ಲಿ ಈ ಬಾಟಲಿದೊಂದು ಕ್ಯಾಪ್ ಯೂಸ್ ಮಾಡಿಕೊಂಡು ಉಂಟಲ್ಲ ಈ ಥರ ಒಂದು ಮೂನ್ ಶೇಪಲ್ಲಿ ಇದಕ್ಕೆ ಕೊಡ್ತಾ ಇದ್ದೇನೆ. ಈ ಗುಡ್ಡೆ ಬಿಸ್ಕೆಟಲ್ಲೆಲ್ಲ ನೋಡಿ ನೀವು ಈ ಶೇಪ್ ನೋಡಿರ್ತೀರಿ. ಸೊ ಅದಕ್ಕೋಸ್ಕರ ನೀವು ಇದನ್ನು ನೈಫಲ್ಲಿ ಕೂಡ ಬೇರೆ ನಿಮಗೆ ಬೇಕಾದಂಥ ಶೇಪನ್ನು ಮಾಡಿಕೊಳ್ಬೋದು. ಸೊ ಇದೇ ಥರ ನಾನು ಎಲ್ಲ ಉಂಡೆಗಳನ್ನು ಮಾಡಿಟ್ಟುಕೊಳ್ತಾ ಇದ್ದೇನೆ. ಸೊ ಆ್ಯಕ್ಚುಲಿ ಉಂಟಲ್ಲ, ಇದು ನಾನು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಆಯಿತಾ, ಬಿಸ್ಕೆಟ್ ಮಾಡಬೇಕು, ಒಂದ್ಸಲ ಟ್ರೈ ಮಾಡಬೇಕು ಮನೆಯಲ್ಲಿ ಅಂತ. ಬಟ್ ನನಗೆ ಹೊರಗಡೆಯಿಂದ ಎಲ್ಲ ಬಿಸ್ಕೆಟ್ ತಂದು ತಿನ್ನುವಾಗ ಇದು ಹೇಗೆ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಬಟ್ ಇವತ್ತು ನನಗೆ ಹೇಗೆ ಮಾಡ್ತಾರೆ ಅಂತ ಕಂಪ್ಲೀಟಾಗಿ ಇದರ ರೆಸಿಪಿ ಗೊತ್ತಿತ್ತು. ಸೊ ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡುವ ಅಂತ. ಮನೆಯಲ್ಲಿ ಕೂಡ ಎಲ್ರಿಗೂ ಸಖತ್ ಇಷ್ಟ ಆಯ್ತು ಇದು. ನನಗಂತೂ ತುಂಬ ಇಷ್ಟ ಆಯಿತು ಎಸ್ಪೆಷಲಿ. ಸೊ ಮಕ್ಕಳಿಗೆಲ್ಲ ಬೆಸ್ಟ್ ಅಂತ ಹೇಳ್ಬೋದು ಇದನ್ನು. ಹೆಲ್ದಿ ಕೂಡ, ಮನೇಲೇ ಮಾಡೋದಲ್ವ ನಾವು. ಸೊ ಇಲ್ಲಿ ಎಲ್ಲ ಕಂಪ್ಲೀಟಾಗಿ ನಾನು ಬಿಸ್ಕೆಟ್ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನು ಇದರ ಮೇಲೆ ಗಾರ್ನಿಷ್ಗೋಸ್ಕರ ಅಂತ ನಾನು ಎಳ್ಳು ಹಾಕಿಕೊಳ್ತಾ ಇದ್ದೇನೆ ಆಯಿತಾ. ನೀವು ಯಾವ ಡ್ರೈ ಫ್ರೂಟ್ಸ್ ಕೂಡ ಯೂಸ್ ಮಾಡ್ಬೋದು, ಪಿಸ್ತಾ ಹಾಕ್ಕೊಳ್ಬೋದು ಅಥವಾ ಬಾದಾಮ್ ಯಾವುದನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಬೋದು, ಅಥವಾ ಈ ಚಾಕ್ಲೇಟ್ ಇದ್ದರೆ ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ಅದನ್ನು ಕೂಡ ಹಾಕಿಕೊಳ್ಬೋದು. ಸೊ ಇನ್ನು ನೆಕ್ಸ್ಟ್ ಇಲ್ಲಿ ಒಂದು ಪ್ಯಾನ್ ತಗೊಂಡಿದ್ದೇನೆ. ಇದಕ್ಕೆ ಒಂದು ಕಪ್ಪಷ್ಟು ಉಪ್ಪು ಹಾಕಿಕೊಳ್ತಾ ಇದ್ದೇನೆ ನಾನು. ಫಸ್ಟಿಗೆ ಇದು ಪಾತ್ರೆ ಅಡಿ ಹಿಡಿಯದಾಗೆ ಸೊ ಫಸ್ಟಿಗೆ ನಾನು ಉಪ್ಪು ಹಾಕಿಕೊಳ್ತಾ ಇದ್ದೇನೆ. ಇದರ ಮೇಲೆ ಒಂದು ಸಣ್ಣ ತಟ್ಟೆಯನ್ನು ಉಲ್ಟಾ ಇಟ್ಟುಕೊಳ್ತಾ ಇದ್ದೇನೆ, ಅಥವಾ ಯಾವುದಾದ್ರು ಮೆಶ್ ಇದ್ದರೆ ಅದನ್ನು ಕೂಡ ಇಟ್ಟುಕೊಳ್ಬೋದು. ಸೊ ಇನ್ನಿದನ್ನು ನಾವು ಪ್ರೀ ಹೀಟ್ ಮಾಡ್ಕೊಳ್ಬೇಕು. ಒಂದು ಫೈವ್ ಮಿನಿಟ್ಸ್ ಹಾಗೆ ಖಾಲಿ ಪ್ಯಾನನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಹಾಗೆ ಹೀಟ್ ಮಾಡಿಕೊಳ್ಬೇಕು. ಸೊ ಅಷ್ಟರಲ್ಲಿ ನಾನಿಲ್ಲಿ ಒಂದು ತಟ್ಟೆಗೆ ಬೆಣ್ಣೆ ಒರೆಸಿಕೊಳ್ತಾ ಇದ್ದೇನೆ. ಬೆಣ್ಣೆ ಇಲ್ಲ ಅಂತಿದ್ರೆ ಮನೇಲಿ ತುಪ್ಪ ಇದ್ದರೆ ತುಪ್ಪ ಸಹ ಹಾಕಿಕೊಳ್ಬೋದು, ತುಪ್ಪದಲ್ಲಿ ಸಹ ಮಾಡಿ ಮಾಡ್ಬೋದು. ಎಣ್ಣೆ ತಟ್ಟೆಗೂ ತುಪ್ಪ ಒರೆಸಿಕೊಳ್ಬೋದು, ಅಥವಾ ನೀವು ಈ ಗೋಧಿ ಹಿಟ್ಟೆಲ್ಲ ಮಿಕ್ಸ್ ಮಾಡ್ತೀರಿ ನೋಡಿ ಪೌಡರ್ ಶುಗರಿಗೆ, ಅದಕ್ಕೆ ಕೂಡ ತುಪ್ಪ ಹಾಕಿಕೊಳ್ಬೋದು. ಇನ್ನು ಈ ಬಿಸ್ಕೆಟ್ಸ್ ಇಡ್ತಾ ಇದ್ದೇನೆ ನಾನು. ಇಲ್ಲಿ ಉಂಟಲ್ಲ ಈ ತಟ್ಟೆಯಲ್ಲಿ ನಾನು ಖಾಲಿ ನಾಲ್ಕೇ ಬಿಸ್ಕೆಟ್ ಇಡ್ತಾ ಇದ್ದೇನೆ. ಯಾಕೆ ಹೇಳಿದರೆ ಇದು ನೀವು ಬೇಕ್ ಮಾಡುವಾಗ ಉಬ್ಬಿಕೊಳ್ತದೆ, ಇದರ ಸೈಜ್ the ಜಾಸ್ತಿ ಆಗ್ತಾ ಹೋಗ್ತದೆ. ಆಗ ಒಂದಕ್ಕೆ ಒಂದು ಟಚ್ ಆಗಬಾರ್ದು, ನಿಮಗೆ ಟಚ್ ಆದರೆ ತೆಗಿಲಿಕ್ಕೆ ಕಷ್ಟ ಆಗ್ತದೆ. ಆದ್ದರಿಂದ ಸ್ವಲ್ಪ ಇದಕ್ಕಿಂತ ದೊಡ್ಡ ಪ್ಲೇಟ್ ಇದ್ದರೆ ಆರು ಬಿಸ್ಕೆಟ್ ಇಟ್ಟರೆ ಒಳ್ಳೆಯದು. ನಾನಿಲ್ಲಿ ಖಾಲಿ ನಾಲ್ಕೇ ಯೂಸ್ ಮಾಡಿಕೊಳ್ತಾ ಇದ್ದೇನೆ. ಸೊ ಇದನ್ನು ಆ ತಟ್ಟೆ ಉಲ್ಟಾ ಇಟ್ಟಿದ್ದೇನೆ ನೋಡಿ, ಆ ತಟ್ಟೆ ಮೇಲೆ ಪ್ಲೇಸ್ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡೋದು. ಕರೆಕ್ಟ್ ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟಿದ್ದನ್ನು ನೀವು ಬೇಕ್ ಮಾಡಬೇಕು. ನಾನಿವತ್ತು ಮೈಕ್ರೋವೇವ್ ಅವನ್ ಇಲ್ಲದೆ ಬಿಸ್ಕೆಟನ್ನು ಹೇಗೆ ಬೇಕ್ ಮಾಡೋದು ಅಂತ ತೋರಿಸಿದ್ದೇನೆ. ನಿಮಗೆ ಮನೆಯಲ್ಲಿ ಅವನ್ ಇದ್ದರೆ ಒನ್ ಏಯ್ಟಿ ಡಿಗ್ರಿಯಲ್ಲಿ ಇದನ್ನು ಇಟ್ಕೊಂಡು ಬೇಕ್ ಮಾಡಿಕೊಳ್ಬೋದು. ನೋಡಿ, ನಾನು ಆಗಲೇ ಹೇಳಿದೆ ನೋಡಿ, ಇದರ ಸೈಜ್ ಚೇಂಜ್ ಆಗ್ತದೆ. ನೀವು ಟೆನ್ ಮಿನಿಟ್ಸಲ್ಲಿ ಇಷ್ಟು ದೊಡ್ಡದಾಗಿದೆ, ಉಬ್ಬಿಕೊಂಡು ಬರ್ತದೆ ಇದು. ಏನು ಗೊತ್ತಾ, ಟೆನ್ ಮಿನಿಟ್ಸ್ ಆದಮೇಲೆ ಇಮಿಡಿಯೇಟಾಗಿ ತೆಗೆದುಕೊಳ್ಳಿ. ಬಿಸ್ಕೆಟ್ ತುಂಬ ಸಾಫ್ಟ್ ಇರ್ತದೆ, ಇರಲಿ. ನೀವು ಇದನ್ನು ಒಂದು ಅರ್ಧ ಗಂಟೆ ಬಿಟ್ಟರೆ ತುಂಬ ಕ್ರಿಸ್ಪಿಯಾಗಿ ಬರ್ತದೆ. ಸೊ ಅದೇ ಥರ ಇನ್ನೊಂದು ಪ್ಲೇಟಲ್ಲಿ ಕೂಡ ನಾನು ಕುಕ್ಕೀಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಫೈನಲಿ ನೋಡಿ ಕುಕ್ಕೀಸ್ ರೆಡಿ ಆಯಿತು. ತುಂಬ ಸಿಂಪಲ್ ಇದೆ. ಖಾಲಿ ಹತ್ತು ನಿಮಿಷ ನೀವು ಬೇಕ್ ಮಾಡಿರುಂಟಲ್ಲ ಬಿಸ್ಕೆಟ್ ರೆಡಿ ಆಗ್ತದೆ. ಫ್ಲೇವರ್ ಕೂಡ ಒಳ್ಳೆ, ಬಟರ್ ನಾವು ಹಾಕಿರೋದ್ರಿಂದ ಒಳ್ಳೆ ಫ್ಲೇವರ್ ಬರ್ತದೆ. ಇದರ ಹಿಂದೆಗಡೆ ನೋಡಿ ತುಂಬ ಚಂದ ಬ್ರೌನಿಶ್ ಆಗಿ ಬಂದಿದೆ, ಕರೆಕ್ಟಾಗಿ ಬೆಂದಿದೆ ಇದು. ಒಂದು ಅರ್ಧ ಗಂಟೆ ಬಿಟ್ಟು ತಿಂದರೆ ತುಂಬ ಕ್ರಿಸ್ಪಿಯಾಗಿ ಬರ್ತದೆ. ಸೊ ಮನೇಲಿ ಖಂಡಿತ ಟ್ರೈ ಮಾಡಿ, ಇದು ತುಂಬ ಈಸಿ ಇದೆ ರೆಸಿಪಿ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ಥರ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಮತ್ತೊಮ್ಮೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಇದೇ ಥರ ಹೊಸ ಹೊಸ ವೀಡಿಯೋಸ್ ಜೊತೆ ನಾನು ನಿಮಗೆ ಮತ್ತೆ ಮತ್ತೆ ಸಿಗ್ತಾ ಇರ್ತೇನೆ. Till then take care and bye.